ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಸ್ನೇಹಿತರೆ ನಮಸ್ಕಾರ. ಈಗ ಕಾರ್ತಿಕ ಮಾಸ ಮುಗಿದು ಮಾರ್ಗಶಿರ ಮಾಸಕ್ಕೆ ನಾವೆಲ್ಲರೂ ಕೂಡ ಕಾಲಿಟ್ಟಿದ್ದೀವಿ. ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆಯ ವಿಶೇಷವಾದ ಶುಭ ಮುಹೂರ್ತ ಅಥವಾ ಶುಭ ಲಗ್ನದ ಮಾಹಿತಿನ ನಾವು ತಿಳಿಸ್ಕೊಡ್ತೀವಿ. ಹಾಗೆಯೇ ಈ ಒಂದು ವಿಶೇಷವಾದ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆ ಎಂದು ಯಾವ ಒಂದು ಮಹಾತಾಯಿ ಲಕ್ಷ್ಮಿಯ ಮಂತ್ರವನ್ನು ಪಾರಾಯಣ ಮಾಡಿದರೆ ಈ ಸಂಪೂರ್ಣವಾದ ಮಾರ್ಗಶಿರ ಮಾಸದ ನಾಲ್ಕು ಗುರುವಾರಗಳ ಪೂಜೆಯ ಸಂಪೂರ್ಣವಾದಂತಹ ಪೂಜಾ ಪ್ರತಿಫಲವನ್ನು ಯಾವ ರೀತಿಯಾಗಿ ನಾವು ಪಡೆದುಕೊಳ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಹಾಗಾಗಿ ಇವತ್ತಿನ ಈ ಸಂಚಿಕೆಯನ್ನು ತಪ್ಪದೆ ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ಒಂದು ವಿಶೇಷದ ಮಾಹಿತಿಯನ್ನು ನೀವು ಹಂಚ್ಕೊಳ್ಬೇಕಾಗಿ ನಾವು ವಿನಂತಿಸ್ತೀವಿ. ಈ ವರ್ಷದಲ್ಲಿ ಇಪ್ಪತ್ತೇಳನೇ ತಾರೀಕು ಗುರುವಾರ ಧನಿಷ್ಠ ನಕ್ಷತ್ರ ಧ್ರುವ ಯೋಗದಲ್ಲಿ ಮೊದಲನೆಯ ಗುರುವಾರದ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡಬೇಕು. ಗುರುವಾರ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿರುವಂತಹ ಯಾವುದೇ ಒಂದು ಸಂಕಷ್ಟಗಳು ಖಂಡಿತವಾಗಿಯೂ ದೂರ ಆಗುತ್ತೆ. ಹಾಗೆ ಗುರುವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಎಂಥದೇ ಒಂದು ದಾರಿದ್ರ್ಯ ಕಷ್ಟಗಳಿದ್ದರೆ ಅದಾದಷ್ಟು ಬೇಗ ದೂರ ಆಗುತ್ತೆ. ಮಾರ್ಗಶಿರ ಮಾಸದ ಗುರುವಾರ ಲಕ್ಷ್ಮೀ ಪೂಜೆಯನ್ನು ನೀವು ಸಾಯಂಕಾಲ ಮಾಡಿದರೆ ಇನ್ನೂ ತುಂಬ ಒಳ್ಳೆಯದು. ಗುರುವಾರ ಇಪ್ಪತ್ತೇಳನೇ ತಾರೀಕು ಅಂದರೆ ಮೊದಲನೆಯ ಪೂಜಾ ಮುಹೂರ್ತ ಹೀಗಿದೆ. ಬ್ರಾಹ್ಮಿ ಮುಹೂರ್ತ ನಾಲ್ಕು ನಲವತ್ತ ಏಳರಿಂದ ಐದು ಮೂವತ್ತೈದು ನಿಮಿಷದವರೆಗೆ ಈ ಸಮಯದಲ್ಲಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಹಾಗೆ ಬೆಳಗ್ಗೆ ಯಾರಿಗೆಲ್ಲ ಒಂದು ಕೆಲಸ ಕಾರ್ಯಗಳಿಂದ ಈ ಒಂದು ಪೂಜೆ ಮಾಡೋಕ್ಕಾಗಲ್ವೋ ಎರಡನೆಯ ಪೂಜಾ ಮುಹೂರ್ತ ಈಗಿದೆ. ಅಂದರೆ ಸಂಜೆ ನಾಲ್ಕು ಹತ್ತು ನಿಮಿಷದಿಂದ ಐದು ಮೂವತ್ತು ನಿಮಿಷದೊಳಗೆ ಒಂದು ಅಮೃತ ಕಾಲ ಇದೆ. ಈ ಒಂದು ಸಮಯದಲ್ಲೂ ಕೂಡ ನೀವು ಗುರುವಾರದ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಈ ಎರಡೂ ಗಳಿಗೆಯಲ್ಲೂ ನಿಮಗೆ ಪೂಜೆ ಮಾಡೋಕ್ಕೆ ಸಾಧ್ಯವಾಗದಿದ್ದಾಗ ಮೂರನೆಯ ಶುಭ ಮುಹೂರ್ತ ಇದೆ. ಅದು ಸಾಯಂಕಾಲ ಸಂಧ್ಯಾಕಾಲ. ಇದು ಪೂಜೆಗೆ ತುಂಬಾ ವಿಶೇಷವಾದಂತಹ ಶುಭ ಮುಹೂರ್ತ ಅಂತಲೇ ಹೇಳ್ಬೋದು. ಸಮಯ ಐದು ಐವತ್ತೊಂದು ನಿಮಿಷದಿಂದ ಏಳು ಆರು ನಿಮಿಷದ ಒಳಗೆ ನೀವು ವೃಶ್ಚಿಕ ಲಗ್ನ, ಇದು ತುಂಬಾ ಶುಭಕರವಾದಂಥ ಲಗ್ನವಾಗಿದೆ. ಈ ಒಂದು ಸಮಯದಲ್ಲಿ ನೀವು ಗುರುವಾರದ ಮಹಾಲಕ್ಷ್ಮಿ ಮಾರ್ಗಶಿರ ಮಾಸದ ಪೂಜೆಯನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಗುರುವಾರ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾದ್ರೆ ಈ ಮೂರು ಶುಭ ಮುಹೂರ್ತಗಳು ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಈ ಶುಭ ಮುಹೂರ್ತದಲ್ಲಿ ಪೂಜೆ ಮಾಡುವುದರಿಂದ ನಿಮ್ಮೆಲ್ಲ ಸಂಕಷ್ಟಗಳು ಖಂಡಿತವಾಗಿಯೂ ದೂರವಾಗುತ್ತದೆ. ಇನ್ನು ಪೂಜೆ ನಂತರ ನೈವೇದ್ಯವನ್ನು ಸಮರ್ಪಿಸಿ ಮಹಾಲಕ್ಷ್ಮಿಗೆ ನೀವು ಸಂಪೂರ್ಣವಾದ ಶ್ರದ್ಧಾ ಭಕ್ತಿಯಿಂದ ಈ ಒಂದು ಮಹಾಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ನಿಮಗೆ ಒಂಬತ್ತು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ಸಾಧ್ಯವಾದರೆ ನೂರ ಎಂಟು ಬಾರಿ ಈ ಒಂದು ಮಹಾಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು. ಮಂತ್ರ ಹೀಗಿದೆ ಸ್ನೇಹಿತರೆ. ಈ ಒಂದು ಪೂಜೆಯ ನಂತರ ಸರಿಯಾದ ಉಚ್ಚಾರಣೆಯೊಂದಿಗೆ ಈ ಮಂತ್ರವನ್ನು ನೀವು ಖಂಡಿತವಾಗಿಯೂ ಪಾರಾಯಣ ಮಾಡಬೇಕು.
ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮ್ಯೈ ನಮಃ. ಮತ್ತೊಮ್ಮೆ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಅಥವಾ ಒಂಬತ್ತು ಬಾರಿ, ಸಾಧ್ಯವಾದರೆ ನೀವು ನೂರ ಎಂಟು ಬಾರಿ ಕೂಡ ಪಾರಾಯಣ ಮಾಡ್ಬೋದು. ಇನ್ನು ಅಮ್ಮನವರಿಗೆ ಬಿಳಿ ಬಣ್ಣದ, ಅಂದರೆ ನಿಮಗೆ ಸಾಧ್ಯವಾದ ನಿಮ್ಮ ಶಕ್ತಿಯನುಸಾರ ಯಾವ ರೀತಿಯಾಗಿ ಸಾಧ್ಯವಾಗುತ್ತೋ ಆ ಒಂದು ಬಿಳಿ ಬಣ್ಣದ ನೈವೇದ್ಯವನ್ನು ನೀವು ಮಹಾತಾಯಿ ಲಕ್ಷ್ಮಿಗೆ ನೀವು ಅರ್ಪಿಸಬೇಕಾಗುತ್ತೆ. ಸ್ನೇಹಿತರೆ, ಇನ್ನೂ ವಿಶೇಷವಾಗಿ ಈ ನಾಲ್ಕು ಈ ವರ್ಷದಲ್ಲಿ ನಾಲ್ಕು ಗುರುವಾರಗಳು ಮಾರ್ಗಶಿರ ಮಾಸದಲ್ಲಿ ಬಂದಿದೆ. ಆದ್ದರಿಂದ ನಿಮ್ಮ ಶಕ್ತಿಯನುಸಾರ ಮಹಾಲಕ್ಷ್ಮಿನ ಖಂಡಿತವಾಗಿಯೂ ಗುರುವಾರದಂದು ನೀವು ಪೂಜೆ ಮಾಡಬೇಕು. ಹಾಗೆ ಅಮ್ಮನವರಿಗೆ ಸಮರ್ಪಿಸಬೇಕಾದಂಥ ನೈವೇದ್ಯ ಪಾಯಸ. ಅಮ್ಮನವರಿಗೆ ಪಾಯಸ ಅಂದರೆ ತುಂಬ ಪ್ರೀತಿ. ಸೊ ಆದ್ದರಿಂದ ಈ ಒಂದು ನೈವೇದ್ಯವನ್ನು ನೀವು ಪೂಜೆ ಮಾಡಬೇಕಾದ್ರೆ ಎಲ್ಲ ಸಂಪೂರ್ಣವಾದ ಪೂಜೆ ಆದಮೇಲೆ ನೈವೇದ್ಯವನ್ನು ಅಮ್ಮನವರಿಗೆ ನೀವು ಸಮರ್ಪಿಸಬೇಕು. ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯಲು ಸಂಪತ್ತು, ಸಮೃದ್ಧಿ, ಜ್ಞಾನ ಹಾಗೆ ಬುದ್ಧಿವಂತಿಕೆ, ವಿಶೇಷವಾಗಿ ಅದೃಷ್ಟಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ವಿಶೇಷವಾದ ಮಾಸ ಮಾರ್ಗಶಿರ ಮಾಸದಲ್ಲಿ ತಾಯಿ ಮಹಾಲಕ್ಷ್ಮಿಯ ಈ ಪೂಜೆಯನ್ನು ಖಂಡಿತವಾಗಿಯೂ ಮಾಡಿ ಸ್ನೇಹಿತರೆ. ಇದು ಅಷ್ಟೇನು ಕಷ್ಟ ಅಲ್ಲ. ನಿಮ್ಮ ಶಕ್ತಿಯನುಸಾರ ಸಂಜೆ ಮತ್ತು ಮುಂಜಾನೆ ಎಂದು ನಿಮ್ಮ ಶಕ್ತಿಯನುಸಾರ ನೀವು ಪೂಜೆಯನ್ನು ಮಾಡಿ. ಹಾಗೆ ಪೂಜೆ ಆದಮೇಲೆ ಇವತ್ತು ಹೇಳ್ಕೊಟ್ಟಿದ್ದೀವಲ್ಲ ಆ ಮಂತ್ರವನ್ನು ಶ್ರದ್ಧಾ ಭಕ್ತಿಯಿಂದ ನೀವು ಪಾರಾಯಣ ಮಾಡಿ. ಇನ್ನು ಮಾರ್ಗಶಿರ ಗುರುವಾರ ಲಕ್ಷ್ಮಿ ಮಹಿಮೆ ತುಂಬಾ ಅದ್ಭುತ ಅಂತಲೇ ಹೇಳ್ಬೋದು. ಜಗತ್ತಿನ ಮಾತೆಯಾದ ಶ್ರೀ ಮಹಾಲಕ್ಷ್ಮಿಯು ಕರುಣೆಯ ರೂಪಿಣಿ, ಅನಂತ ದಯಾಳು. ಭಕ್ತಿಯಿಂದ ಯಾರೇ ಕರೀಲಿ ಅಮ್ಮನವರು ನಮ್ಮ ಖಾಲಿ ಹಸ್ತವನ್ನು ಇಂದದಿಂದ ನಮ್ಮನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹಾಗೆಯೇ ಲಕ್ಷ್ಮೀ ಪೂಜೆಗೆ ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಪ್ರತಿಯೊಬ್ಬರು ಕೂಡ ಗೃಹಿಣಿಯರು ಶುಕ್ರವಾರ ಒಂದು ಪ್ರಸಿದ್ಧವಾದ ದಿನ. ಆದರೆ ಮಾರ್ಗಶಿರ ಮಾಸದ ಪ್ರತಿ ಗುರುವಾರ ತಾಯಿಯ ವಿಶೇಷವಾದ ಸನ್ನಿಧಾನ ಇರುವ ದಿನ ಅಂತಲೇ ಒಂದು ಬ್ರಹ್ಮಾಂಡ ಪುರಾಣದಲ್ಲಿ ಹೇಳುತ್ತೆ. ಅಂದರೆ ಗುರುವಾರದಂದು ನಾವು ತಹ ತಾಯಿ ಮಹಾಲಕ್ಷ್ಮಿಯ ಮಾರ್ಗಶಿರ ಮಾಸದಲ್ಲಿ ಪೂಜೆಯನ್ನು ನಾವು ಕೈಗೊಳ್ತೀವಿ. ಇದಕ್ಕೊಂದು ಕತೆ ಇದೆ. ಮುಂದಿನ ಸಂಚಿಕೆಯಲ್ಲಿ ಮಾರ್ಗಶಿರ ಮಾಸದಲ್ಲಿ ನಾವು ಯಾಕೆ ಗುರುವಾರ ದಿನ ಮಹಾಲಕ್ಷ್ಮಿನ ಪೂಜೆ ಮಾಡಬೇಕು, ಹಾಗೆಯೇ ಮಹಾಲಕ್ಷ್ಮಿ ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯ ಒಂದು ಕಳಸವನ್ನು ನಾವು ಸ್ಥಾಪನೆ ಮಾಡಬೇಕು, ಅದು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ ಮಾಸದಲ್ಲಿ ಮಾಡಿದಂತಹ ಪೂಜೆ ಅಪಾರ ಫಲವನ್ನು ನೀಡುತ್ತೆ. ಹಾಗೆ ಗುರುವಾರ ಲಕ್ಷ್ಮೀ ವ್ರತ ಈ ಒಂದು ಪ್ರಾಚೀನ ಮತ್ತು ಅತ್ಯಂತ ಪವಿತ್ರವಾದಂತಹ ನಮ್ಮ ಹಿಂದೂ ಸಂಪ್ರದಾಯ ಅಂತಲೇ ಹೇಳ್ಬೋದು.
ಈಗಾಗಲೇ ಭಗವಂತನಾದಂತಹ ಶ್ರೀಕೃಷ್ಣನೇ ಭಗವದ್ಗೀತೆಯಲ್ಲಿ ಕೂಡ ವಿಭೂತಿ ಯೋಗದಲ್ಲಿ ಹೇಳಿರ್ತಾರೆ. ಭಗವದ್ಗೀತೆಯನ್ನು ಯಾರು ಪಾರಾಯಣ ಮಾಡಿರ್ತೀರೋ ಅಂಥವ್ರಿಗೆ ಈ ಒಂದು ಸಂದರ್ಭ ಖಂಡಿತವಾಗಿಯೂ ನೆನಪಿಗೆ ಬರುತ್ತೆ. ಮಾಸಗಳಲ್ಲಿ ಮಾರ್ಗಶಿರ ಮಾಸದಲ್ಲಿ ನಾನು ವಿಶೇಷವಾಗಿ ನೆಲೆಸ್ತೀನಿ ಅಂದರೆ ಈ ಮಾಸದ ಗುರುವಾರಗಳಲ್ಲಿ ತಾಯಿ ಲಕ್ಷ್ಮಿ ನಿಕಟವಾಗಿ ಸ್ಪಷ್ಟವಾಗಿ ಅನುಗ್ರಹಪೂರ್ಣವಾಗಿ ವಾಸಿಸ್ತಾಳೆ ಅಂತ ಒಂದು ಅರ್ಥ. ಲಕ್ಷ್ಮೀ ವ್ರತ ಸರಳ ಭಕ್ತಿ ಶ್ರದ್ಧೆಯ ಒಂದು ಮಾರ್ಗವಾದಂತಹ ಪೂಜೆ. ಯಾವುದೇ ಕಾರಣಕ್ಕೂ ವೈಭವವಾಗಿ ಅಥವಾ ಚಿನ್ನ ಬೆಳ್ಳಿ ಅಲಂಕಾರ ಅಮ್ಮನಿಗೆ ಇದು ಯಾವುದೂ ಕೂಡ ಇಷ್ಟ ಆಗೋದಿಲ್ಲ. ಆದರೆ ಮಾರ್ಗಶಿರ ಮಾಸದಲ್ಲಿ ಒಂದು ಸರಳವಾದಂತಹ ಭಕ್ತಿ ಶ್ರದ್ಧೆಯ ಒಂದು ನಂಬಿಕೆಯಿಂದ ಮಾಡಿದರೆ ಸಾಕು. ಹಾಗೆ ಮಾರ್ಗಶಿರ ಗುರುವಾರಗಳ ಲಕ್ಷ್ಮೀ ಕಟಾಕ್ಷ ನಿಮ್ಮ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಸಮೃದ್ಧಿ ನೆಲೆಸಲಿ, ಹಾಗೆ ಶಾಂತಿ ನಿಮ್ಮ ಮನಸ್ಸಿನಲ್ಲೂ ಹಾಗೂ ನಿಮ್ಮ ಮನೆಯಲ್ಲೂ ನೆಲೆಸಲಿ ಅಂತ ನಾವು ಈ ಒಂದು ಸಂಚಿಕೆಯಲ್ಲಿ ಆಶಿಸ್ತೀವಿ. ಸ್ನೇಹಿತರೆ, ನಮ್ಮ ಜೆ ಎಸ್ ಮಂತ್ರಲೋಕದಲ್ಲಿ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ವಿಶೇಷವಾದ ಮಾಹಿತಿಯನ್ನು ನಾವು ಹಂಚ್ಕೊಳ್ತೀವಿ. ಎಲ್ಲರಿಗೂ ಕೂಡ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಸಿಗಲಿ ಅಂತ ಕೋರ್ಕೊಳ್ತೀವಿ. ಧನ್ಯವಾದಗಳು.